ನೈಟ್ರಾನಿಕ್ ಒಂದು ಸಾರಜನಕ ಟಾನಿಕ್ ಆಗಿದ್ದು, ಅದು ಬೆಳೆಗೆ ಬೆಳವಣಿಗೆಯನ್ನು ಒದಗಿಸುತ್ತದೆ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಬಳಸಬಹುದು. ಬೆಳೆ ಬೆಳವಣಿಗೆ ಕೆಲವೊಮ್ಮೆ ಚೆನ್ನಾಗಿ ಆಗುತ್ತದೆ ಮತ್ತು ಕೆಲವೊಮ್ಮೆ ಆಗುವುದಿಲ್ಲ. ಏಕೆ? ಏಕೆಂದರೆ ಸಸ್ಯಗಳಿಗೆ ಕೇವಲ ಮದ್ದುಗಳಷ್ಟೇ ಅಲ್ಲ, ಸರಿಯಾದ ಸಮಯದಲ್ಲಿ ಸರಿಯಾದ ಮದ್ದುಗಳು ಬೇಕಾಗುತ್ತವೆ. ಸಾಂಪ್ರದಾಯಿಕ ಸಾರಜನಕ ಸಮೃದ್ಧ ಮೇವನ್ನು ಬಳಸುವ ಮೂಲಕ ಸಾರಜನಕ ಪೂರೈಕೆಯನ್ನು ನೈಟ್ರೋಜನ್ ಸೆಂಚುರಿ ಕಡಿಮೆ ನೀಡಿದರೆ ಬೆಳವಣಿಗೆ ನೀಡುತ್ತದೆ ಮತ್ತು ಆಗಾಗ್ಗೆ ಸಸ್ಯಕ್ಕೆ ಅದರ ಅವಶ್ಯಕತೆಗೆ ಅನುಗುಣವಾಗಿ ಮತ್ತು ಸರಿಯಾದ ಸಮಯದಲ್ಲಿ ಮದ್ದು ಬೇಕು ಎಂದು ನಾವು ಅರ್ಥಮಾಡಿಕೊಳ್ಳಲು ವಿಫಲರಾಗುತ್ತೇವೆ. ವೈದ್ಯರ ಡೋಸ್ ಸಸ್ಯದಂತೆ ಇವು ಒಟ್ಟಾಗಿ ಸಾರಜನಕದ ಸಮತೋಲಿತ ಮದ್ದನ್ನು ಒದಗಿಸುತ್ತವೆ. ಇದು ಸಸ್ಯವನ್ನು ಪ್ರತಿ ಹಂತದಲ್ಲೂ ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಅಂದರೆ
ಜೈ ಕಿಸಾನ್ ನವರತ್ನ ನೈಟ್ರಾನಿಕ್ 32
ಪ್ರತಿಯೊಂದು ಬಂಧವು ಪೂರ್ಣ ಸಾಮರ್ಥ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಈ ಗೊಬ್ಬರ ಎಲ್ಲಾ ಬೆಳೆಗಳಿಗೂ ಒಳ್ಳೆಯದು ಎಂದು ಕೃಷಿ ತಜ್ಞರು ಹೇಳುತ್ತಾರೆ. ಧಾನ್ಯಗಳು, ಎಣ್ಣೆಕಾಳುಗಳು, ದ್ವಿದಳ ಧಾನ್ಯಗಳು, ಹಣ್ಣುಗಳು ಮತ್ತು ತರಕಾರಿಗಳಿಗೆ ಸ್ಪ್ರೇ ಅಥವಾ ಡ್ರಿಪ್ ನೀರಾವರಿಯಲ್ಲಿ ನೈಟ್ರೋಜನ್ ಸಮಾನವಾಗಿ ಪರಿಣಾಮಕಾರಿಯಾಗಿದೆ.
32
ಈಗ ಹೊಸ ಋತುವಿನಲ್ಲಿ ಹೊಸ ರೀತಿಯಲ್ಲಿ ಕೃಷಿ ಪ್ರಾರಂಭಿಸಿ.
ಜೈ ಕಿಸಾನ್ ನವರತ್ನ ನೈಟ್ರಾನಿಕ್ 32.
32 ಬೆಳೆ ವಿಧಾನ ಮತ್ತು ನಮ್ಮ ರೈತ ಸಹೋದರರಿಗೆ ಉತ್ತಮ ಅಭಿವೃದ್ಧಿ.
आपकी मुस्कान, जय किसान।